ಜೈ ಹಿಂದ್, ಜೈ ಭಾರತ್. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಣ್ಣ ಬಾಂಡ್. ಎಲ್ರಿಗೂ ನಮ್ಮ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಬಹಳ ಮುಖ್ಯವಾದ ವಿಚಾರದೊಂದಿಗೆ ನಮ್ಮ ಎಲ್ಲ ಸೌಜನ್ಯಪರ ಹೋರಾಟಗಾರರು ಬಹಳ ಸಂತೋಷವಾಗಿದ್ದಾರೆ. ಎಲ್ರಿಗೂ ಗೊತ್ತಿರಬಹುದು, ಬಹಳಷ್ಟು ವರ್ಷದಿಂದ ಹೋರಾಟ ಮಾಡಿಕೊಂಡು ಬಂದಿದ್ದರಲ್ಲಿ ಇವತ್ತು ನಮಗೊಂದು ರಿಪೋರ್ಟ್ ಸಿಕ್ಕಿದೆ. ಅದರಲ್ಲಿ ಎಷ್ಟು ಹೆಣನ ಇವರು ಸುಟ್ಟಾಕಿದ್ರು ಅನ್ನೋದಕ್ಕೆ ಮಾಹಿತಿ ಇವತ್ತಿಗೆ ಬಂದಿದೆ. ಅದೊಂದು ಸೈಡಲ್ಲಿರಲಿ. ಇದು ಇವತ್ತಿನ ಕನ್ನಡ ರಾಜ್ಯೋತ್ಸವದ ಜೊತೆಗೆ ನಮಗೆ ಸಿಕ್ಕಿದಂತಹ ಒಂದು ಶುಭ ಸಂದೇಶ. ಇವತ್ತು ಮುಖ್ಯವಾದ ವಿಚಾರ ಯಾವುದಂತ ಹೇಳಿದರೆ, ಸುಮಾರು ಆರು ತಿಂಗಳ ಹಿಂದೆ ಸಂದೇಶ್ ಅನ್ನೋರು ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಆ ವಿಡಿಯೋದಲ್ಲಿ ಅವ್ರೇನು ಹೇಳ್ತಾರೆ ಅಂತ ಹೇಳಿದರೆ, ಎರಡು ಸಾವಿರದ ಹದಿಮೂರರಲ್ಲಿ ನಿಶ್ಚಿಲ್ ಜೈನ್ ಇವನು ಅಮೆರಿಕಾಗೆ ಹೋಗಿರ್ತಾನೆ. ಆ ಒಂದು ವಿಷಯನ ಹಿಡ್ಕೊಂಡು ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ನಿಶ್ಚಿಲ್ ಜೈನ್ ಹೋಗಿರುವಂತಹ ದಿವಸ ಆ ಟಿಕೆಟಲ್ಲಿ ಬೇರೆ ಯಾರೋ ಒಬ್ಬರು ಹೋಗಿರೋದು. ನಿಶ್ಚಿಲ್ ಜೈನು ಆ ಟಿಕೆಟ್ನ ತೋರಿಸಿದ್ದಾನೆ. ಯಾರು ನಿಜವಾಗ್ಲೂ ಆ ಟಿಕೆಟಲ್ಲಿ ಹೋಗಿರೋರು ಇದ್ದಾರೆ, ಅವರು ಬೇರೆ ಯಾರೋ ಯಾರೋ ಒಬ್ಬ ವ್ಯಕ್ತಿ, ಅವ್ರ ಬಗ್ಗೆ ನನಗೆ ಎಲ್ಲ ಮಾಹಿತಿ ಸಿಕ್ಕಿದೆ, ನಾನು ಅದನ್ನು ಆದಷ್ಟು ಬೇಗ ತಗೊಂಡೋಗಿ ಯಾವ ಅಧಿಕಾರಿಗಳಿಗೆ ತೋರಿಸ್ಬೇಕು ಅಲ್ಲಿಗೆ ನಾನು ತೋರಿಸ್ತೀನಿ ಅಂತ ಹೇಳಿರುವಂಥ ವಿಡಿಯೋನ ಒಂದು ಸಲ ನೀವೇ ನಿಮ್ಮ ಕಿವಿಯಾರೆ ಕೇಳ್ಕೊಂಡು ಬನ್ನಿ.
ದುಬೈಗೆ ಹೋಗಿ ದುಬೈಯಿಂದ ನ್ಯೂಯಾರ್ಕ್ ಹೋಗುವಂಥದ್ದು ಸತ್ಯ. ಅಂದ್ರೆ ಆರೋಪಿಗಳು ಏನ್ ಹೇಳ್ತಾ ಇದ್ದಾರೆ, ನಾವು ಅವತ್ತು ಆ ರೇಪ್ ನಡೆದಿರುವಂತ ದಿನ ಸ್ಥಳದಲ್ಲೇ ಇಲ್ಲ, ಅದಕ್ಕೆ ಮೊದಲೇ ಅಂದ್ರೆ ಇಪ್ಪತ್ತೊಂದನೇ ತಾರೀಕೆ ನಾವು ಹೊರಟೋಗಿದ್ದೀವಿ, ಆ ನ್ಯೂಯಾರ್ಕ್ ಸಿಟಿಗೆ ನಾವು ಹೊರಟೋಗಿದ್ದೀವಿ ಅನ್ನೋ ಒಂದು ವಿಚಾರನ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಡಾಕ್ಯುಮೆಂಟ್ನ, ಅಂದ್ರೆ ಏನು ಸಿ ಬಿ ಐಗೆ ಇವ್ರು ಸಲ್ಲಿಸಿರುವಂತ ಡಾಕ್ಯುಮೆಂಟ್ನ ಮಾಹಿತಿ ಮುಖಾಂತರ ನಾವು ಪಡ್ಕೊಂಡು ಅಂದ ಅಷ್ಟು ವಿಚಾರಗಳನ್ನ ಸ್ವಲ್ಪ ನಾವು ಎನ್ಕ್ವೈರಿ ಮಾಡ್ತೀವಿ. ಈ ಏನು two eight seven flight, E Y two eight seven flight ಬೆಂಗಳೂರಿಂದ ದುಬೈಗೆ ಹೋಗೋದು ನಿಜ, ದುಬೈಯಿಂದ ನ್ಯೂಯಾರ್ಕ್ ಟೌನ್ಗೆ ಹೋಗುವಂಥದ್ದು ನಿಜಾನೇ. ಮತ್ತೆ ಆ ಫ್ಲೈಟ್ ಟಿಕೆಟ್ ಅವ್ರು ಏನೇನು ತೋರಿಸ್ತಾ ಇದ್ದಾರೆ ಇದೆಲ್ಲ ಓಕೆ. ಹೆಂಗೆ ಇದು ಗುಡ್ ನ್ಯೂಸ್ ಅಂದ್ರೆ, ಅವತ್ತು ಇವ್ರು ತೋರಿಸ್ತಾ ಇರೋಂತ ಅಂದ್ರೆ ಏನು ಇವರು ಏನೇನು ವಿಚಾರಗಳಲ್ಲಿ ಸಬ್ಮಿಟ್ ಮಾಡಿದಾರೆ ಇವರು ಡಾಕ್ಯುಮೆಂಟು, ಅಂದ್ರೆ ಅವ್ರ ಟಿಕೆಟ್ ಆಗ್ಬೋದು, ಬೇರೆ ಬೇರೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿರೋ ಡಾಕ್ಯುಮೆಂಟ್ಗಳಾಗ್ಬೋದು, ಏನೇನು ಡಾಕ್ಯುಮೆಂಟ್ಗಳು ಸಬ್ಮಿಟ್ ಮಾಡಿದಾರೋ ಅದರಲ್ಲಿ ಇವರು ತೋರಿಸಿರುವಂತ ಟಿಕೆಟ್ ಅಲ್ಲಿ ಪ್ರಯಾಣ ಮಾಡಿರುವಂತ ವ್ಯಕ್ತಿ ಬೇರೆ.
ಈಗ ನಿಶ್ಚಲ್ ಅನ್ನೋ ವ್ಯಕ್ತಿ, ಕರ್ನಾಟಕದಲ್ಲಿ ಎಷ್ಟೋ ಜನ, ಜಾಸ್ತಿ ಜನ ನಿಶ್ಚಲ್ ಅನ್ನೋ ವ್ಯಕ್ತಿಗಳು ಪಾಪ ಜಾಸ್ತಿ ಜನ ಇದ್ದಾರೆ, ನೂರಾರು ಜನ ಇದ್ದಾರೆ, ಎಲ್ಲ ಒಳ್ಳೆಯವರೇ. ಯಾರೋ ಒಬ್ಬ ವೇಸ್ಟ್ ಫೆಲೋ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದು ಅವ್ರನ್ನ ಅನ್ಕೊಳ್ಳಿ, ಯಾರನ್ನ ಅನ್ಕೊಳ್ಳಿ, ಅದ್ರ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ. ನಾನು ಇಂಥ ವ್ಯಕ್ತಿನೇ ಅಂತ ಬಿಟ್ಟು ನಾನು ಹೇಳ್ತಾ ಇಲ್ಲ. ನಿಶ್ಚಲ್ ಅನ್ನೋ ವ್ಯಕ್ತಿ ನಾನೇ ಪ್ರಯಾಣ ಮಾಡಿದ್ದಿ ಟಿಕೆಟ್ ಅಲ್ಲಿ ಅಂತ ಬಿಟ್ಟು ಏನ್ ಸಬ್ಮಿಟ್ ಮಾಡ್ತಾರೋ, ಆದ್ರೆ ಆ ಟಿಕೆಟ್ ಅಲ್ಲಿ ಅವತ್ತು ಪ್ರಯಾಣ ಮಾಡುವಂತ ವ್ಯಕ್ತಿ ಬೇರೆ ವ್ಯಕ್ತಿ. ಆ
ಈ ವಿಡಿಯೋನ ನೀವೇ ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಇವಾಗ ಹದಿಮೂರು ವರ್ಷದಿಂದ ನಡ್ಕೊಂಡು ಬಂದಂಥ ವಿಷಯ ಯಾವುದಂತ ಹೇಳಿದ್ರೆ, ಸೌಜನ್ಯದು ಅತ್ಯಾಚಾರ ಮಾಡಿರೋದ್ರಲ್ಲಿ ಕೈವಾಡ ಯಾರ್ದು ಇದೆ ಅನ್ನೋದು ಮಾತ್ರ, ಅದು ಯಾರೇ ಆಗಿರ್ಬೋದು. ಆ ಒಂದು ವಿಚಾರದಲ್ಲಿ ನಿಶ್ಚಿಲ್ ಜೈನ್ ಇದ್ದಾನೆ ಅನ್ನೋದು ಎಲ್ಲ ಊರಿನವ್ರದ್ದು ಕೂಡ ಬಾಯಲ್ಲಿ ಮಾತಿತ್ತು. ಆ ವಿಚಾರದಲ್ಲಿ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಇದರಲ್ಲಿ ನಿಶ್ಚಿಲ್ ಜೈನ್ ಮೊದಲನೇ ಆರೋಪಿ ಅಂತ. ಆಗ ಈ ಧರ್ಮಸ್ಥಳದವ್ರು ಏನ್ ಮಾಡ್ತಾರೆ, ನಿಶ್ಚಿಲ್ ಜೈನ್ ಇಲ್ಲಿ ಇರಲೇ ಇಲ್ಲ ಅಂತ ಹೇಳ್ಬಿಟ್ಟು ಫ್ಲೈಟ್ ಟಿಕೆಟ್ ತೋರಿಸ್ತಾರೆ. ಅದೆಲ್ಲ ನಡೆದೋಗಿರೋ ಘಟನೆ, ಆ ಎಲ್ಲ ಕತೆ ನಮಗೆ ಚೆನ್ನಾಗಿ ಅರ್ಥ ಆಗಿದೆ. ಅದ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಇವರು ಆಟ ಆಡ್ಕೊಂಡು ಬರ್ತಾರೆ. ಇವತ್ತು ಇವತ್ತಿನ ದಿವಸವರೆಗೂ ಆ ನಿಶ್ಚಿಲ್ ಜೈನ್ ಯಾರು, ಅವನು ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಸರಿಯಾಗಿ ಮಾಹಿತಿನ ಕೊಡ್ತಾನೆ ಇಲ್ಲ. ಅದನ್ನ ಸೈಡಿಗಿಡೋಣ. ಇವತ್ತು ಸಂದೇಶ್ ಅವರು ಮಾಡಿರುವಂಥ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ನಿಶ್ಚಿಲ್ ಜೈನ್ ಅನ್ನೋ ವ್ಯಕ್ತಿ ಅಮೆರಿಕಕ್ಕೆ ಹೋಗೇ ಇಲ್ಲ ಅನ್ನೋದು ಅವ್ರು ಹೇಳ್ತಿದ್ದಾರೆ. ಅವ್ರ ಹತ್ರ ಯಾರು ವ್ಯಕ್ತಿ ಅವತ್ತಿನ ದಿವಸ ಅಮೆರಿಕಕ್ಕೆ ಹೋಗಿದ್ದಾನೆ ಅವನದು ಸಂಪೂರ್ಣ ಮಾಹಿತಿ ಅವ್ರ ಹತ್ರ ಇದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಷ್ಟು ದೊಡ್ಡ ಒಂದು ಮ್ಯಾಟರ್ ಇದು, ಈ ಒಂದು ದೇವಸ್ಥಾನದ ವಿಚಾರದಲ್ಲಿ ಇಟ್ಕೊಂಡು ನಾವು ಮಾತಾಡಕ್ ಹೋದ್ರೆ ಪ್ರತಿಯೊಂದು ವಿಷಯದಲ್ಲೂ ಇವರು ದೇವಸ್ಥಾನನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗ ಸೌಜನ್ಯ ಅತ್ಯಾಚಾರದಲ್ಲಿ ನಿಶ್ಚಿಲ್ ಜೈನ್ ಇದ್ದಾನೆ ಅಂತ ಹೇಳಿದಾಗ ಅವನು ಇಂಡಿಯಾದಲ್ಲಿ ಇರಲೇ ಇಲ್ಲ, ಅವನು ಅಮೆರಿಕಾಗೆ ಹೋಗಿದ್ದಾನಂತ ಇದೇ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಈ ವ್ಯಕ್ತಿ ಹೇಳ್ತಾನೆ. ಹೇಳಿದ ಮೇಲೆ ಸಂದೇಶ್ ಅನ್ನೋರು ಬಂದುಬಿಟ್ಟು ನಿಶ್ಚಿಲ್ ಜೈನ್ ಹೋಗಿದ್ದೇ ಅಲ್ಲ, ಆ ಟಿಕೆಟ್ ಇನ್ಯಾರ್ದೋ ಬೇರೆಯವ್ರದ್ದು, ನನ್ನ ಹತ್ರ ಎಲ್ಲ ಮಾಹಿತಿಗಳಿದೆ ಅಂತ ಹೇಳ್ಬಿಟ್ಟು ಆ ವಿಡಿಯೋದಲ್ಲಿ ಅವರು ಎಲ್ಲ ರೆಕಾರ್ಡ್ ತೋರಿಸ್ತಾರೆ. ಹಾಗಾದ್ರೆ ಇವಾಗ ಇಷ್ಟೆಲ್ಲ ಡ್ರಾಮಾ ಮಾಡೋದ್ಕಿಂತ ಸಿಂಪಲ್ ಆಗಿ ಆ ನಿಶ್ಚಿಲ್ ಜೈನ್ನ ಎಸ್ ಐ ಟಿ ಅಧಿಕಾರಿಗಳು ಕರೆಸ್ಬೇಕು. ಕರೆಸ್ಬಿಟ್ಟು ಅವನನ್ನ ಮೊದಲು ವಿಚಾರಣೆ ಮಾಡಬೇಕು. ಅಲ್ಲಿಂದನೇ ಸ್ಟಾರ್ಟ್ ಮಾಡಿ. ಇದೆಲ್ಲ ಬಿಡಿ, ಇಷ್ಟು ದಿವಸ ಏನೆಲ್ಲ ನಡ್ಕೊಂಡು ಬರ್ತಾ ಇದೆ ಅದು ಬೇಕಾದ್ರೆ ಒಂದು ಸೈಡಲ್ಲಿ ನಡ್ಕೊಂಡು ಹೋಗ್ಲಿ. ಇವಾಗ ಮುಖ್ಯವಾಗಿ ನಾವು ಸೀದಾ ಬುಡಕ್ಕೆ ಬರೋಣ. ಬರ್ಬೇಕಿತ್ತಲ್ವ? ಇಷ್ಟು ಇಷ್ಟು ದಿವಸದಿಂದ ಸಂದೇಶ್ ಅವರು ಈ ಮಾತನ್ನ ಹೇಳಿಬಿಟ್ಟು ಏಳೆಂಟು ತಿಂಗಳಾಯ್ತು. ಇಷ್ಟರವರೆಗೂ ಸಂದೇಶ್ ಅವ್ರನ್ನ ಯಾಕೆ ನೀವು ಎಸ್ ಐ ಟಿ ಅವ್ರು ಕರೆಸಲಿಲ್ಲ? ಸಂದೇಶ್ ಅವರು ಯಾಕೆ ತಗೊಂಡೋಗಿ ಅದನ್ನ ಅಧಿಕಾರಿಗಳಿಗೆ ತೋರಿಸ್ಲಿಲ್ಲ? ಅವ್ರ ಹತ್ರ ಎಲ್ಲ ದಾಖಲೆ ಇದೆ. ಅವತ್ತಿನ ದಿವಸ ನಿಶ್ಚಿಲ್ ಜೈನ್ ಜಾಗದಲ್ಲಿ ಇನ್ಯಾರೋ ಹೋಗಿರೋದು ಅನ್ನೋದ್ರ ಬಗ್ಗೆನೂ ಅವ್ರ ಹತ್ರ ಮಾಹಿತಿ ಇದೆ ಅಂತ ಹೇಳಿದ ಮೇಲೆ ಕ್ಲಿಯರ್ ಆಗಿ ಅವ್ರು ಬಂದು ಅದನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಒಪ್ಪಿಸ್ಬೇಕು. ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸೌಜನ್ಯದ ಅತ್ಯಾಚಾರದಲ್ಲಿ ನಿಶ್ಚಿಲ್ ಜೈನ್ ಇದಾನ ಇಲ್ವಾ ಅಂತ. ಇದರಲ್ಲಿ ಯಾರು ಸುಳ್ಳು ಹೇಳಿದ್ದಾರೆ, ಯಾರು ಸುಳ್ಳನ್ನ ಮುಚ್ಚಾಕಿದ್ದಾರೆ ಅನ್ನೋದು ಕೂಡ ಹೊರಗೆ ಬರಬಹುದು. ಸತ್ಯ ಏನು ಅನ್ನೋದು ಎಲ್ರಿಗೂ ಗೊತ್ತಾಗಬಹುದು. ದಯವಿಟ್ಟು ಸಂದೇಶ್ ಅವ್ರ ಹತ್ರ ಏನು ಮಾಹಿತಿ ಇದೆ, ನೀವು ಇದನ್ನ ತಗೊಂಡು ಬಂದು ಇವತ್ತು ಮಾಹಿತಿನ ಎಸ್ ಐ ಟಿ ಅಧಿಕಾರಿಗಳಿಗೆ ಕೊಡಿ. ಸಿಂಪಲ್, ಅಲ್ಲಿಂದ ಸ್ವಲ್ಪ ಸ್ಟಾರ್ಟ್ ಆಗಲಿ. ನಿಶ್ಚಿಲ್ ಜೈನ್ ಯಾರಿದ್ದಾನೆ ಅವನನ್ನು ಕರೆಸಿ. ಅವತ್ತಿನ ದಿವಸ ಅಕಸ್ಮಾತ್ ನಿಶ್ಚಿಲ್ ಜೈನ್ ಇನ್ಯಾರ್ದೋ ಫ್ಲೈಟ್ ಟಿಕೆಟ್ನ ತೋರಿಸ್ತಾ ಇದ್ದಾನೆ ಅನ್ನೋದಾದ್ರೆ, ಅದು ಸತ್ಯನೇ ಅನ್ನೋದಾದ್ರೆ, ಸೌಜನ್ಯಳ ಅತ್ಯಾಚಾರದಲ್ಲಿ ಇವ್ರದ್ದು ಕೈವಾಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅನ್ನೋದು ಸತ್ಯವಾಗುತ್ತೆ. ಅವನ್ನ ರಕ್ಷಣೆ ಮಾಡೋಕ್ಕೆ ಧರ್ಮಸ್ಥಳದವರು ಏನೆಲ್ಲ ಕೈವಾಡ ಮಾಡಿದ್ದಾರೆ ಅದೆಲ್ಲ ಸಿಂಪಲ್ ಆಗಿ ಹೊರಗೆ ಬರುತ್ತೆ. ಇಷ್ಟು ಯಾಕೆ ಎಳಿತಾ ಇದ್ದೀರಾ? ಧಾರಾವಾಹಿ ತರ ಪ್ರತಿ ದಿವಸ ನೋಡಿದ್ದನ್ನೇ ನೋಡೋದು, ನೋಡಿದ್ದನ್ನೇ ನೋಡೋದು, ಒಂದು ಸಲ ಹಿಂಗ್ ತಿರುಗಿದ್ರೆ ಅದನ್ನ ಹತ್ತು ಸಲ ತೋರ್ಸೋದು, ಅದನ್ನ ಯಾಕೆ ಮಾಡ್ತಾ ಇದ್ದೀರಾ? ಸಿಂಪಲ್ ಆಗಿ ನಿಶ್ಚಿಲ್ ಜೈನ್ನ ಕರೆಸಿ, ಸಂದೇಶ್ ಅವ್ರನ್ನ ಕರೆಸಿ, ಅವ್ರು ಹೇಳಿರೋ ಪ್ರಕಾರ ತನಿಖೆ ಮಾಡಿ. ನಿಶ್ಚಿಲ್ ಜೈನ್ ನಿಜವಾಗ್ಲೂ ಅವತ್ತಿನ ದಿವಸ ಇಂಡಿಯಾದಲ್ಲಿ ಇದ್ದನ? ಹಾಗಾದ್ರೆ ಆ ಟಿಕೆಟ್ ಯಾರ್ದು? ಆ ಟಿಕೆಟ್ ಯಾರದೇ ಆಗಿರಲಿ, ಆ ವ್ಯಕ್ತಿಯಲ್ಲಿ ಅವನನ್ನ ಕರೆಸಿ ಅವನಿಗೆ ಪ್ರೊಟೆಕ್ಷನ್ ಕೊಡಿ. ಸಂದೇಶ್ ಅವ್ರನ್ನು ಕೂಡ ಜಾಗೃತೆಯಲ್ಲಿ ಕರೆಸಿ. ಇಷ್ಟು ದೊಡ್ಡ ಹೋರಾಟ ಮಾಡ್ಕೊಂಡು ಬಂದಂಥವ್ರದ್ದು ತುಂಬಾ ಹೆಸರಿದೆ ಸಂದೇಶ್ ಅವ್ರದ್ದು. ಅವ್ರು ವಿಡಿಯೋ ಮಾಡಿ ಬಿಟ್ಟಾಗ ನಾನು ಆ ವಿಡಿಯೋನ ನೋಡಿ ನನಗೂ ಬಹಳ ಸಂತೋಷ ಆಗಿತ್ತು. ನಾನು ಇಷ್ಟು ದಿವಸ ಸುಮ್ಮನೆ ಇದ್ದೆ, ಯಾಕಂತ ಹೇಳಿದ್ರೆ ಇವತ್ತು ಬರ್ಬೋದು, ಇವತ್ತು ಬರ್ಬೋದು, ನಾಳೆ ಹೋಗ್ಬಿಟ್ಟು ಅವ್ರು ಎಸ್ ಐ ಟಿ ಅವ್ರಿಗೆ ಕೊಡ್ಬೋದು ಇದ್ರ ಬಗ್ಗೆ ಅಂತ ನಾನು ಕಾದೆ. ಯಾವುದೇ ವಿಚಾರದಲ್ಲಿ ಸಂತೋಷ್ ಸಂದೇಶ್ ಅವರು ಆ ವಿಷಯನ ಎತ್ತಿ ಮತ್ತೆ ಮಾತಾಡಲಿಲ್ಲ. ನಿಮ್ಮ ಹತ್ರ ಇದೆಲ್ಲ ದಾಖಲೆ ಇದೆ ಅಂತ ಹೇಳಿ ನೀವು ತೋರಿಸಿದವರು ನೀವು ಯಾಕೆ ಸುಮ್ಮನೆ ಆಗಿದ್ದೀರಾ? ಇವತ್ತಿನ ದಿವಸ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಸುಮಾರು ಕೇಸ್ಗಳಾಯ್ತು, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಗಡಿಪಾರು ಮಾಡುವಂಥದ್ದು ಕೂಡ ಬರುತ್ತೆ. ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಇನ್ನಷ್ಟು ಬೇರೆ ಬೇರೆ ರೀತಿಲಿ ಸುಳ್ಳು ಕೇಸ್ಗಳನ್ನ ಹಾಕ್ತಾರೆ. ಆಮೇಲೆ ಅವ್ರ ವಿರುದ್ಧ ಕೂಡ ಕೆಲವರು ಇವಾಗ ಇವಾಗ ಮಾತಾಡಕ್ ಬೇರೆ ಸ್ಟಾರ್ಟ್ ಮಾಡಿದ್ರು.
ಹಾಗಾಗಿ ಇಷ್ಟೆಲ್ಲ ನಡೀತಾ ಇರುವಾಗ ಸಂದೇಶ್ ಅವ್ರ ಕೈಯಲ್ಲಿ ನಿಶ್ಚಿಲ್ ಜೈನ್ ಅಮೆರಿಕಕ್ಕೆ ಹೋಗೇ ಇಲ್ಲ, ಹೋಗಿರೋದು ಇನ್ಯಾರೋ ಬೇರೆಯವರು ಅಂತ ನಿಮ್ಮ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳಿದ್ಮೇಲೆ ನೀವು ಅದನ್ನ ದಯವಿಟ್ಟು ತಂದುಕೊಡಿ. ಅದು ಬಹಳ ಮುಖ್ಯವಾದದ್ದು. ಆ ವಿಡಿಯೋದಲ್ಲಿ ನೀವು ಇದನ್ನು ಹೇಳಿದ್ದೀರಾ, ಸೌಜನ್ಯ ಹೆಣ್ಣಿಗೆ ನ್ಯಾಯ ಕೊಡ್ಸೋದು ನೀವೇ ಅಂತ. ನೀವು ಇಷ್ಟು ಹೇಳ್ದವರು ಇಷ್ಟು ತಿಂಗಳು ಸುಮ್ಮನೆ ಹಾಕಿದ್ದೀರಾ? ಇದು ನಂದು ಪ್ರಶ್ನೆ. ಹಂಗಾಗಿ ದಯವಿಟ್ಟು ಸಂದೇಶ್ ಅವರು ಏನ್ ಹೇಳಿದ್ದಾರೆ ಇದ್ರ ಮೇಲೆ ಧರ್ಮಸ್ಥಳದವ್ರು ಯಾರು ಕೂಡ ಅದ್ರ ಮೇಲೆ ಏನು ಕೇಸ್ ಮಾಡ್ಲಿಲ್ವಲ್ಲ. ಈಗ ನಿಶ್ಚಿಲ್ ಜೈನ್ ಹೋಗಿದ್ದೇ ಅಲ್ಲ ಅಂತ ಹೇಳಿದಾಗ ಹೆಸರು ಯಾರ್ದು ಹಾಳಾಗೋದು? ವೀರೇಂದ್ರ ಹೆಗ್ಗಡೆದು. ವೀರೇಂದ್ರ ಹೆಗ್ಗಡೆ ಯಾಕೆ ಕೇಸ್ ಕೊಡ್ಲಿಲ್ಲ? ಅವನ ಹರ್ಷೇಂದ್ರ ಕುಮಾರ್ ಯಾಕೆ ಹೋಗ್ಬಿಟ್ಟು ಒಂದು ಕೇಸ್ ಹಾಕ್ಲಿಲ್ಲ ಸಂದೇಶ್ ಮೇಲೆ? ಕೇಸ್ ಹಾಕ್ಬೇಕು ಹಾಕ್ಬೇಕು ತಾನೆ. ಈ ತರ ಹೇಳಿದ ಮೇಲೆ ನಮ್ಮ ಮೇಲೆ ಸುಮ್ಮನೆ ಅಪವಾದನ ಹೇಳಿದ್ದಾರೆ, ಎಲ್ಲ ದಾಖಲೆನ ತೋರಿಸ್ತೀನಿ ಅಂತ ಬೇರೆ ಹೇಳಿದ್ದಾರೆ ಅಂತ ಹೇಳಿದ ಮೇಲೆ ಅವ್ರ ಮೇಲೆ ಒಂದು ಕೇಸ್ ಹಾಕ್ಸ್ಬಿಟ್ಟು ಅವ್ರನ್ನ ಕರೆಸಿ ಇಂಕ್ವೈರಿ ಮಾಡಿ ತನಿಖೆ ಮಾಡಿ. ಯಾಕೆ ಸುಮ್ಮನೆ ಇದ್ದೀರಾ? ನೀವೆಲ್ಲ ವಿಚಾರದಲ್ಲೂ ಕಂಪ್ಲೇಂಟ್ ಮಾಡೋರು, ಇದು ಬಹಳ ಮುಖ್ಯವಾದ ವಿಚಾರ. ಟುಸ್ ಪುಸ್ ಮಾತಿಗೆಲ್ಲ ನೀವು ಕೇಸ್ ಕೊಡ್ತೀರಲ್ವಾ, ಇದು ಕೊಡ್ರಿ, ಎಲ್ಲ ಬಂಡವಾಳ ಹೊರಗೆ ಬರುತ್ತೆ. ಸಂದೇಶ್ ಮೇಲೆ ಒಂದು ಎಫ್ I R ಮಾಡಿ, ಅವ್ರನ್ನ ಅಲ್ಲಿ ಕರೆಸಿ ಇಂಕ್ವೈರಿ ಮಾಡಿ, ನಿಶ್ಚಿಲ್ ಜೈನ್ ಅಮೆರಿಕಕ್ಕೆ ಹೋಗಿದ್ದಾನ ಇಲ್ವಾ ಇದ್ರದ್ದು ಸಂಪೂರ್ಣ ಮಾಹಿತಿ ಸಂದೇಶ್ ಅವ್ರ ಹತ್ರ ಇದೆ. ಅದೊಂದು ಸಿಕ್ಬಿಟ್ರೆ ಅತ್ಯಾಚಾರ ಮಾಡಿದವ್ರು ಯಾರಂತ ಸಿಕ್ಕಿದ್ರಲ್ವಾ, ಯಾಕೆ ಇಷ್ಟು ಹೋರಾಟ ಮಾಡಬೇಕು? ಯಾಕೆ ಇಷ್ಟು ನೀವು ಡ್ರಾಮಾ ಮಾಡಬೇಕು? ಸಿಂಪಲ್ ಅದನ್ನ ಮಾಡಿ ಮುಗಿಸ್ಬಿಡಿ, ಅಲ್ಲಿ ಕತೆ ಮುಕ್ತಾಯ. ಏನ್ ಹೇಳ್ತೀರಾ ನೀವೆಲ್ಲ? ಪ್ರತಿಯೊಬ್ಬರ ಅಭಿಪ್ರಾಯನ ಇದಕ್ಕೆ ಹಾಕಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮೊದಲು ವೀರೇಂದ್ರ ಹೆಗ್ಗಡೆಗೆ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಬಹಳ ಮುಖ್ಯವಾದ ಪಾತ್ರ ವೀರೇಂದ್ರ ಹೆಗ್ಗಡೆದು. ಯಾಕಂದ್ರೆ ನಿಮ್ಮ ಮನೆ ಹುಡುಗನ ಮೇಲೆ ಅಪವಾದ ಮಾಡಿರೋದು ಸಂದೇಶ್ ಅವರು. ಏನಂತ ಹೇಳಿದ್ರೆ ನಿಶ್ಚಿಲ್ ಜೈನ್ ಹೋಗಿದ್ದೇ ಅಲ್ಲ, ಆ ಟಿಕೆಟ್ ಇನ್ಯಾರ್ದು ಅಂತ ಹೇಳಿದ್ದಾರೆ. ಆ ವಿಡಿಯೋ ಇಲ್ಲಿದೆ, ಅದ್ರ ಮೇಲೆ ಅದ್ರದ್ದೆಲ್ಲ ಅಪವಾದ ನಿಮ್ಮ ತಲೆ ಮೇಲೆ ಬರುತ್ತೆ. ಹಂಗಾಗಿ ನೀವು ಮೊದಲು ಹೋಗ್ಬಿಟ್ಟು ಸಂದೇಶ್ ಮೇಲೆ ಒಂದು ಎಫ್ I R ಮಾಡಿ, ಎಲ್ಲ ಕ್ಲಿಯರ್ ಆಗುತ್ತೆ. ನಿಮ್ಮ ದೇವಸ್ಥಾನದ ಮೇಲೆ ಯಾವುದೇ ಷಡ್ಯಂತ್ರನೂ ಬರಲ್ಲ, ನಿಮ್ಮನ್ನು ಯಾರೂ ಕೂಡ ಬಾರ ಹೋಗ ಅಂತಾನೂ ಕರೆಯಲ್ಲ. ನಿಮಗೆ ಮರ್ಯಾದೆ ಕೊಟ್ಟು ಮುಂಚೆ ಯಾವ ರೀತಿ ಮರ್ಯಾದೆ ಸಿಗ್ತಾ ಇತ್ತು ಅದು ನಿಮಗೆ ಸಿಗುತ್ತೆ. ನಿಮ್ದು ಮರ್ಯಾದೆನ ಉಳಿಸ್ಕೊಳ್ಳಿ. ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಬಹಳ ಮುಖ್ಯವಾದ ವಿಚಾರ. ಇವತ್ತು ಕನ್ನಡ ರಾಜ್ಯೋತ್ಸವ. ಎಲ್ರಿಗೂ ಮತ್ತೊಂದು ಸಲ ಕನ್ನಡ ರಾಜ್ಯೋತ್ಸವದ ಶುಭಾಶಯ.